ಆಹಾರ, ಆರೋಗ್ಯ, ಅಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗೆ ಇದ್ದಾರೆ ಡಾಕ್ಟರ್ ಸುರೇಶ್ ರಾಘವಯ್ಯ ಅವರು. MS, MCH ಆದಮೇಲೆ ಪೋಸ್ಟ್ ಟ್ರಾನ್ಸ್ಪ್ಲಾಂಟು ಇಮ್ಯುನಾಲಜಿ ಬಗ್ಗೆ ಮೆಯೋ ಕ್ಲಿನಿಕ್ನಲ್ಲಿ ಸ್ಟಡಿ ಮಾಡಿಕೊಂಡು ಬಂದಿದ್ದಾರೆ. ಈಗ BGS global ಆಸ್ಪತ್ರೆ ಮತ್ತು ಅವ್ರದೇ ಆಸ್ಪತ್ರೆಯಲ್ಲಿ ಮಲ್ಟಿಪಲ್ ಟ್ರಾನ್ಸ್ಪ್ಲಾಂಟು ಹೆಡ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ನಮಸ್ಕಾರ ಸುರೇಶ್ ಅವರೇ.
ನಮಸ್ಕಾರ ವಿಜಯಲಕ್ಷ್ಮಿ ಮ್ಯಾಮ್.
ಓಕೆ, ನೋ, it's ಎಷ್ಟು ಸಂತೋಷ ಅಂತಂದ್ರೆ, ನೀವು ಮಾಡ್ತಾ ಇರೋ ಕೆಲಸ ಅದು ನೋಡಿದ್ರೆ ಬಹಳ ಸಂತೋಷ ಆಗತ್ತೆ. ಇತ್ತೀಚಿನ ದಿನದಲ್ಲಿ ಸಿರೋಸಿಸ್ ವಿಪರೀತ ಹೆಚ್ಚಾಗಿದೆ. ಇದು ಯಕೃತದ ಸಿರೋಸಿಸ್ ಅಂತ ಕರಿತೀವಿ. ನನಗೆ ನೆನಪಿರೋ ಹಾಗೆ 1970ನಲ್ಲಿ ಒಬ್ರು ಗೋವಾದ್ದು ಲೇಡಿ ಫೆನಿ ಕುಡ್ದು ಕುಡ್ದು ಆಲ್ಕೋಹಾಲಿಕ್ ಸಿರೋಸಿಸ್ ಮಾಡ್ಕೊಂಡ್ ಬಂದಿದ್ರು. ಇಷ್ಟು ದಪ್ಪ ದಪ್ಪ ಸ್ಪೈಡರ್ ನಿವೈಗಳು. ಆ ಸ್ಪೈಡರ್ ನಿವೈಗಳು ನೋಡಿದ್ದು ನನ್ಗೆ ಇನ್ನೂ ಮರ್ತಿಲ್ಲ. ಕೊನೆಗೆ ಕೊನೆಗೆ 1995ರಲ್ಲಿ ಜಯದೇವ್ನಲ್ಲಿ ಒಬ್ಬ ಫೇಮಸ್ ರೈಟರ್ ಬಂದಾಗ ಸ್ಪಾಟ್ ಡಯಾಗ್ನೋಸಿಸ್ ಮಾಡಿದ್ದೆ. ಎಲ್ಲರೂ ಡಯಾಗ್ನೋಸಿಸ್ ಮಿಸ್ ಮಾಡ್ಕೊಂಡಿದ್ರು, ನಾನ್ ಸ್ಪಾಟ್ ಡಯಾಗ್ನೋಸಿಸ್ ಮಾಡಿದ್ದೆ, ಯಾಕಂದ್ರೆ ಸ್ಪೈಡರ್ ನಿವಾಯ್ ಅಂತ. ಹಾಗಾಗಿ ಇವತ್ತು ನೀವು ನಮ್ಮ ವೀಕ್ಷಕರಿಗೆ ಈ ಸಿರೋಸಿಸ್ ಅಂದ್ರೆ ಏನು, ಯಾಕೆ ಬರುತ್ತೆ, ಅದನ್ನ ತಡೆಗಟ್ಟಕ್ ಆಗುತ್ತೋ ಇಲ್ವೋ, ಅದಕ್ಕೆ ಏನ್ ಚಿಕಿತ್ಸೆ, ಆಮೇಲೆ ಯಾವ ಲಕ್ಷಣಗಳಿರುತ್ತೆ, ಅದನ್ನ ಹೇಗೆ ಕಂಡು ಹಿಡಿಬೇಕು ಅಂತ ಸವಿವರವಾಗಿ ತಿಳಿಸಿ.
Thank you Vijayalakshmi madam. ನಿಮ್ ಪ್ರೋಗ್ರಾಮ್ ಬರಕ್ ನಂಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ನಮ್ ಪ್ರಾಬಬ್ಲಿ ತುಂಬಾ ಈ ತರ ಲೆಕ್ಚರ್ ಎಲ್ಲ ಕೊಡ್ತೀನಿ, ಬಟ್ ಕನ್ನಡದಲ್ಲಿ ಮಾತಾಡಕ್ ಅವಕಾಶ ಕೊಡೋದು ಪ್ರಾಬಬ್ಲಿ ನಿಮ್ಮ ಪ್ರೋಗ್ರಾಮ್ ಅಲ್ಲಿ ಒಂದೇನೆ. ಅದಕ್ಕೆ ನಂಗೆ ತುಂಬಾ ಖುಷಿ ಆಗುತ್ತೆ. ಸೊ ನಾವು ಯಕೃತ್ತಿನ ಸಿರೋಸಿಸ್ ಬಗ್ಗೆ ಮಾತಾಡೋದಾದ್ರೆ, ನಮ್ಮ ಲಿವರ್ ನಮ್ಮ ದೇಹದ ಹೊಟ್ಟೆಯ ಬಲಭಾಗದಲ್ಲೇ ಕೂತಿರುತ್ತೆ ಇಲ್ಲಿ. ಬಟ್ ಇದು ಎಂತ ಸೈಲೆಂಟ್ ಮಿಷಿನ್ ಅಂದ್ರೆ, 350ಕ್ಕೂ ಹೆಚ್ಚು ಕೆಲಸ ಮಾಡುತ್ತೆ ಇದು ನಮ್ಮ ದೇಹಕ್ಕೆ. Okay, so it is a very very important organ. Simple ಆಗಿ ಹೇಳೋದಾದ್ರೆ, ಇದು ನಮ್ ಗಾಡಿ ಇಂಜಿನ್ ಇದ್ದಾಗೆ. ನಾವ್ ಏನೇ ಊಟ ಮಾಡಿ ಪೌಷ್ಟಿಕ ಆಹಾರ ತಿನ್ಲಿ, ಅದನ್ನ ಜೀರ್ಣ ಮಾಡ್ಕೊಳ್ಳೋದಂತದ್ದು ನಮ್ಮ ಹೊಟ್ಟೆ ಮತ್ತೆ ಕರಳು. ಬಟ್ ಅದ್ರಲ್ಲಿರೋ ಪೌಷ್ಟಿಕತೆನ ತಗೊಂಡು, ಊಟದಲ್ಲಿರೋ ಶಕ್ತಿನ ಇದೆಲ್ಲ ತೆಗೆದು ಅದನ್ನ ಶಕ್ತಿಗೆ ಕನ್ವರ್ಟ್ ಮಾಡೋದು, ಬೆನಿಫಿಷಿಯಲ್ ಸಬ್ಸ್ಟೆನ್ಸಸ್ಗೆ ಕನ್ವರ್ಟ್ ಮಾಡೋದು ಲಿವರ್. ಅದಕ್ಕೆ ಲಿವರ್ ನಮ್ಮ
ಅಸಿಮ್ಯುಲೇಟ್ ಮಾಡೋದು ಅದೇ ಅಂತ.
ಅಸಿಮಿಲೇಟ್ ಮಾಡೋದು ಲಿವರ್. ಬಟ್ ಇದಕ್ಕೆ ಇನ್ನೊಂದು ಸ್ಪೆಷಲ್ ಇದು ಗುಣ ಇದೆ ಲಿವರ್ಗೆ. ಏನಂತಂದ್ರೆ, ನಾವು ನಮ್ಮ ನಿಮ್ಮಲ್ಲಿ ಹೆಲ್ತಿ ಆಗಿರ್ಬೇಕಾದ್ರೆ 70% ಭಾಗ ಲಿವರ್ ಕಟ್ ಮಾಡಿ ತೆಗೆದು ಬಿಟ್ರು ನಮ್ಗೆ ಏನು ತೊಂದರೆ ಆಗೋದಿಲ್ಲ. ಯಾಕೆ? ದೇವರು ಲಿವರ್ ಯಾವ ತರ ಮಾಡಿದಾರೆ ಅಂದ್ರೆ, 30% ಲಿವರ್ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರೆ ಸಾಕು, ನಾವು ಆರೋಗ್ಯವಾಗಿರ್ತೀವಿ.
ಹ್ಮ್ ಹ್ಮ್
ಬಟ್ ಇದು ಉಲ್ಟಾ ಏನಂದ್ರೆ, 70% ಲಿವರ್ ಡ್ಯಾಮೇಜ್ ಆಗೋವರೆಗೂ ನಮ್ಗೆ ಗೊತ್ತಾಗೋದಿಲ್ಲ ಲಿವರ್ ಡ್ಯಾಮೇಜ್ ಆಗ್ತಾ ಇದೆ ಅಂತ.
ಅಂದ್ರೆ ಸೈಲೆಂಟ್ ಕಿಲ್ಲರ್.
Silent killer, Definitely silent killer.
Silent killer. ಅಂದ್ರೆ ನಾನೇನ್ ಅನ್ಕೊಳ್ತಾ ಇದ್ದೆ ಅಂದ್ರೆ, ಯಕೃತ ಅಂದ್ರೆ ಅಡಿಗೆ ಮನೆ ಇದ್ದಾಗೆ, ನಮ್ಗೆ ಆಹಾರ ಪೋಷಣೆ ಎಲ್ಲ ಅದೇ ಇದ್ ಮಾಡತ್ತೆ ಅಂತ ಅನ್ಕೊಂಡು.
ಅದಕ್ಕೆ
ಆದ್ರೆ ಅಡಿಗೆ ಮನೆ ಒಂದು ದಿನ ಕೆಲಸ ಮಾಡದೇ ಇದ್ರೆ ನಮ್ಗೇನು ಸಿಕ್ಕಲ್ಲ. ಆದ್ರೆ ಇದು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ ಅಂತ ನೀವ್ ಹೇಳ್ತಾ ಇದ್ದೀರಿ.
ಸಿಕ್ಕಲ್ಲ, ಕರೆಕ್ಟ್. ಹೋಗ್ತಾ ಇರುತ್ತೆ. ಅಬ್ಸಲ್ಯೂಟ್ಲಿ. ಸೊ 70% ಡ್ಯಾಮೇಜ್ ಆಗೋರ್ಗು ಯೂಶಲಿ ನಮಗೆ ಏನು ತಗೋತಾ ಇದು ಒಂಥರ ಒಳ್ಳೇದು. ಯಾಕೆ, ಇವಾಗ ನಾವು ಲಿವರ್ ಟ್ರಾನ್ಸ್ಪ್ಲಾಂಟ್ ಬಗ್ಗೆ ಇಷ್ಟೊಂದು ಮಾತಾಡ್ತೀವಿ, ಎಲ್ಲ ಕಡೆ ಎಲ್ಲ ಕಡೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಅಂತ ಮಾತಾಡ್ತಾರಲ್ಲ. ಸೊ ಮನೆಯವರು, ಹೆಂಡತಿನೋ ಮಕ್ಕಳು ಯಾರಾದ್ರೂ ಲಿವರ್ ಟ್ರಾನ್ಸ್ಪ್ಲಾಂಟ್ಗೆ ಲಿವರ್ ದಾನ ಮಾಡಬೇಕಾದ್ರೆ ನಾವು ಧೈರ್ಯವಾಗಿ 70% ಲಿವರ್ ಕಟ್ ಮಾಡಿ ತಗೋಬಹುದು. ಯಾಕೆ, ಡೋನರ್ಗೆ 30% ಲಿವರ್ ಬಿಡ್ತೀವಿ, ಅದು ಅವ್ರಿಗೆ ಸಾಕು. ಓಕೆ, ಉಲ್ಟಾ ಏನಂದ್ರೆ 70% ಡ್ಯಾಮೇಜ್ ಆಗೋರ್ಗು ನಮಗೆ ಲಿವರ್ ಡ್ಯಾಮೇಜ್ ಆಗ್ತಾ ಇದೆ ಅಂತ ಗೊತ್ತಾಗೋದಿಲ್ಲ. ಇನ್ನೊಂದು ಗುಣ ಇದೆ ಲಿವರ್ಗೆ, ಏನಂದ್ರೆ ಪವರ್ ಆಫ್ ರೀಜನರೇಷನ್. ನಾವು 70% ಕಟ್ ಮಾಡಿ ತೆಗಿಬೋದು ಅನ್ನಲ್ಲ, ಅದು 6 ವಾರ ಅಷ್ಟರಲ್ಲಿ ಮತ್ತೆ ನಾರ್ಮಲ್ ಸೈಜ್ಗೆ ಬೆಳ್ಕೊಂಡ್ಬಿಡುತ್ತೆ ವಿತ್ ಇನ್ 6 ವೀಕ್ಸ್.
ಮತ್ತೆ ಬೆಳ್ಕೊಳ್ಳುತ್ತೆ.
ನಾನು ಹೇಳ್ತೇನೆ.
ಅಂದ್ರೆ ನಾವು ಗಿಡನೇ ಟ್ರಿಮ್ ಮಾಡದ ಹಾಗೆ ಮತ್ತೆ ಚಿಗುರುತ್ತಲ್ಲ ಹಾಗೆ ಮತ್ತೆ ಚಿಗುರ್ಕೊಳ್ಳುತ್ತೆ.
ಅಬ್ಸಲ್ಯೂಟ್ಲಿ, ಅದೇ ತರ ನೀವು ಉಗುರು ಕಟ್ ಮಾಡೋ ಹಾಗೆ, ಕೂದಲು ಕಟ್ ಮಾಡೋ ಹಾಗೆ ಕಟ್ ಮಾಡಿದ್ರೆ within 6 weeks the liver grows back.
ಮತ್ತೆ ಬಂದ್ಬಿಡುತ್ತೆ.
ಬಟ್ ಏನಂದ್ರೆ ಈ ಲಿವರ್ ರೀಜನರೇಷನ್ ಅನ್ನೋ ಪವರ್ ವೆರಿ ಲಿಮಿಟೆಡ್ ಇರುತ್ತೆ. ಒಂದು 4 ವರ್ಷ, 5 ವರ್ಷನೋ 6 ವರ್ಷನೋ ಪದೇ ಪದೇ ಮತ್ತೆ ಮತ್ತೆ ಇದು ರೀಜನರೇಟ್ ಆಗ್ತಾ ಇರುತ್ತೆ. ಬಟ್ ನಾವು ಯಾವುದೇ ಕಾರಣಕ್ಕೂ 4 ವರ್ಷ, 5 ವರ್ಷ ಮೇಲೆ ಈ ಲಿವರ್ಗೆ ದಿನನಿತ್ಯ ಡ್ಯಾಮೇಜ್ ಮಾಡ್ತಾ ಇದ್ರೆ ಏನಾಗುತ್ತೆ? ಆ ರೀಜನರೇಷನ್ ಪವರ್ ಹೊರಟೋಗುತ್ತೆ. ಆ ರೀಜನರೇಷನ್ ಪವರ್ ಹೊಟ್ಟೋಗಿ ಏನಾಗುತ್ತೆ? ಆ ಲಿವರ್ ಒಳಗೆ ನಮಗೆ ಫೈಬ್ರೋಸಿಸ್ ಅಂತ ಸ್ಟಾರ್ಟ್ ಆಗ್ಬಿಡುತ್ತೆ. ಆ ಫೈಬ್ರೋಸಿಸ್ ಅಂತ ಸ್ಟಾರ್ಟ್
ಅಂದ್ರೆ ಗಾಯ ಆದಾಗ ಮಾಯ್ದಿರೋ ಗಾಯ ಇದಿರ್ತಲ್ಲ, ಆ ತರ fibrous tissue.
Scarring, liver scarring ಅಂತೀವಿ.
Scarring ಅಂತ,
ಎಕ್ಸಾಕ್ಟ್ಲಿ. ಸೊ ಆ ಲಿವರ್ ಸ್ಕಾರಿಂಗ್ ಆಗೋದನ್ನೇ ನಾವು ಲಿವರ್ ಸಿರೋಸಿಸ್ ಅಂತ ಹೇಳೋದು. ಬಟ್ ಪ್ರಾಬ್ಲಮ್ ಏನಂದ್ರೆ, ಇನ್ನು ಲಿವರ್ ಸಿರೋಸಿಸ್ ಸ್ಟಾರ್ಟ್ ಆದಾಗೂ ಪೇಷಂಟ್ ಗೊತ್ತಾಗಲ್ಲ ಲಿವರ್ ಸಿರೋಸಿಸ್ ಸ್ಟಾರ್ಟ್ ಆಗ್ತಾ ಇದೆ ಅಂತ. ಯಾಕೆ? ಇನ್ನು 50%, 60% ಲಿವರ್ ಚೆನ್ನಾಗಿ ಕೆಲಸ ಮಾಡ್ತಾ ಇರುತ್ತೆ.
ಮಾಡ್ತಾ ಇರುತ್ತೆ.
ಒಂದ್ಸತಿ ಲಿವರ್ ಸಿರೋಸಿಸ್ ಸ್ಟಾರ್ಟ್ ಆಗಿ 60%, 65%, 70% ಡ್ಯಾಮೇಜ್ ಆದ್ಮೇಲೆನೆ ಪೇಷಂಟ್ ಸಿರೋಸಿಸ್ ಇದೆ ಅಂತ ನಮಗೆ ಗೊತ್ತಾಗೋದು. ಸೊ ಡೆಫಿನೆಟ್ಲಿ ನೀವು ಹೇಳ್ದಾಗೆ liver cirrhosis is a silent killer.
Symptoms ಬರಕ್ ಶುರು ಆಗುತ್ತೆ. Okay.
Absolutely.
ಹಾಗಾದ್ರೆ ಇದಕ್ಕೆ ಇಷ್ಟು ಡ್ಯಾಮೇಜ್ ಮಾಡಿ ಸಿರೋಸಿಸ್ಗೆ ಕಾರಣಗಳೇನು ಅಂತ?
ವೆರಿ ಗುಡ್, ಇದು ತುಂಬಾ ಒಳ್ಳೆ ಪ್ರಶ್ನೆ. ಸೊ ನಾನು ಟ್ರೈನಿಂಗ್ ಮಾಡಬೇಕಾಗಿರೋ 10, 12 ವರ್ಷ, 15 ವರ್ಷದಿಂದ ಟ್ರೈನಿಂಗ್ ಮಾಡ್ಕೊಂಡು ಬರ್ಬೇಕಾದ್ರೆ ಇನಿಷಿಯಲಿ ಕುಡಿಯೋದ್ರಿಂದ ಜಾಸ್ತಿ ಆಗ್ತಾ ಇತ್ತು ಆಲ್ಕೋಹಾಲಿಕ್ ಲಿವರ್ ಸಿರೋಸಿಸ್ ಅಂತ. ಅದು ಭಾರತದಲ್ಲ, ವೆಸ್ಟರ್ನ್ ಏರಿಯಾದಲ್ಲಾಗ್ಲಿ, ಯುರೋಪ್ ಅಲ್ಲಾಗ್ಲಿ, ಎಲ್ಲ ಕಡೆ alcoholic liver disease was the number one reason ಯಾಕೆ ಈ ಲಿವರ್ ಸಿರೋಸಿಸ್ ಬರೋದು ಅಂತ.
ಎಲ್ಲ ಕಡೆಗೂ.
ಸೊ ಎಲ್ಲರೂ ಕುಡಿತಾ ಇದ್ರು. ಆ ಕುಡಿಯೋದ್ರಿಂದ ಏನಾಗುತ್ತೆ ಅಂದ್ರೆ ಲಿವರ್ ಡ್ಯಾಮೇಜ್ ಆಗುತ್ತೆ. ಯಾಕೆ? ನಾ ಹೇಳ್ದಾಗೆ ನಾವ್ ಏನೇ ಆಹಾರ ತಗೊಂಡ್ರು ಅದು ಪ್ರೋಸೆಸ್ ಆಗೋದು ಲಿವರ್ ಅಲ್ಲಿ. ಸೊ ಆಲ್ಕೋಹಾಲ್ ತಗೊಂಡಾಗ ಕೂಡ ಆಲ್ಕೋಹಾಲ್ ಹೋಗಿ ಲಿವರ್ ಹೋಗಿ ಅಲ್ಲಿ ಪ್ರೋಸೆಸ್ ಆಗ್ಬೇಕಾದ್ರೆ ಲಿವರ್ನ ಡ್ಯಾಮೇಜ್ ಮಾಡಿಬಿಡುತ್ತೆ.
ಲಿವರ್ ಅಲ್ಲೇ.
ಅದು ಮತ್ತೆ ಡ್ಯಾಮೇಜ್ ಆಗಿ ಆಗಿ 4 ವರ್ಷ, 5 ವರ್ಷ ಲಿವರ್ ತಡ್ಕೊಳ್ಳುತ್ತೆ. ಒಂದ್ 5 ವರ್ಷ ಆದ್ಮೇಲೆ ಲಿವರ್ ಸಿರೋಸಿಸ್ ಶುರು ಆಗ್ಬಿಡುತ್ತೆ. ಅದು ನಂಬರ್ ಒನ್ ಇತ್ತು. ಈಗ ಪ್ರಾಬ್ಲಮ್ ಏನಂದ್ರೆ, ನಮ್ಮ ಭಾರತ ದೇಶದಲ್ಲಿ ಎಲ್ಲರೂ ಚೆನ್ನಾಗಿ ಊಟ ಮಾಡ್ತಾ ಇದೀವಿ, ಎಕ್ಸರ್ಸೈಸ್ ಮಾಡ್ತಾ ಇಲ್ಲ. ಸೊ ಎಲ್ಲರೂ ದಪ್ಪ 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 ಆಗ್ತಾ ಇದೀವಿ. So ಇದಕ್ಕೆ ಏನಾಗುತ್ತೆ?
Obesity, ಸ್ಥೂಲಕಾಯ.
ಒಬಿಸಿಟಿ ಬರ್ತಾ ಇದೆ. ಈ ಒಬಿಸಿಟಿ ಬರೀ ಆಚ್ ಕಡೆ ಮಾತ್ರ ಕೊಬ್ಬಿನ ಅಂಶ ಕೂರ್ತಾ ಇಲ್ಲ, ಲಿವರ್ ಒಳಗಡೆ ಕೂಡ ಜಿಡ್ಡಿನ ಅಂಶ ಕೂರ್ತಾ ಇದೆ. ಇದು ಫ್ಯಾಟಿ ಲಿವರ್
ಆಮೇಲೆ ಇಷ್ಟು ದಪ್ಪ ಹೊಟ್ಟೆ ಬಂದಿರುತ್ತೆ. ಈ ಹೊಟ್ಟೆ ಬಂದಿರೋದು ಒಬೆಸಿಟಿಯಿಂದ, ಸ್ಥೂಲಕಾಯದಿಂದ ಬಂತ, ಅಥವಾ ಬೀರ್ ಕುಡಿದಿದ್ದು ಬೀರ್ ಬೆಲ್ಲಿ ಬಂತ, ಅಥವಾ ಸಿರೋಸಿಸ್ ನಿಂದ ಒಳಗಡೆ ನೀರ್ ತುಂಬ್ಕೊಂಡ್ ಬಂತ ಅನ್ನೋದು ಯಾರಿಗೂ ಗೊತ್ತೇ ಆಗೋದಿಲ್ಲ.
ನೀರ್ ತುಂಬಿದ್ಯಾ?
ಅದು ಪರೀಕ್ಷೆ ಮಾಡಿದಾಗ್ಲೇ ಗೊತ್ತಾಗೋದು.
ಇದೇ ಆಬ್ಸಲ್ಯೂಟ್ಲಿ. ಸೊ ಈಗಿನ ಕಾಲದಲ್ಲಿ ನನ್ನ ಪ್ರಾಕ್ಟೀಸ್ ಅಲ್ಲಿ ನೋಡ್ತಾ ಇರುತ್ತೆ ಅಂದ್ರೆ, ಇಷ್ಟು ದಿನ ಬರೀ alcoholic liver cirrhosis patients number 1 ಇರ್ತಾ ಇದ್ರು. ಈಗಿನ ಕಾಲದಲ್ಲಿ ಲಾಸ್ಟ್ ಒಂದು 4-5 ಇಯರ್ಸ್ ಅಲ್ಲಿ ಏನಾಗ್ತದೆ, ಫ್ಯಾಟಿ ಲಿವರ್ ಇಂದ ಲಿವರ್ ಸಿರೋಸಿಸ್ ಆಗಿರೋ ಪೇಷಂಟ್ಸ್ ಇನ್ನೂ ಜಾಸ್ತಿ ಜಾಸ್ತಿ ನೋಡ್ತಾ ಇದ್ದೀನಿ ನಾನು. ಓಕೆ, ಮೂರನೇದೇನು ಇನ್ಫೆಕ್ಷನ್, ಹೆಪಟೈಟಿಸ್ ಬಿ ಮತ್ತೆ ಹೆಪಟೈಟಿಸ್ ಸಿ ಅನ್ನೋ ಕಾಯಿಲೆಗಳು, ವೈರಲ್ ಇನ್ಫೆಕ್ಷನ್ಸ್ ಇರ್ತಾ ಇತ್ತು ಆಗ. ಓಕೆ, ಅದರಿಂದ ತುಂಬಾನೇ ಜನ ಲಿವರ್ ಸಿರೋಸಿಸ್ ಆಗಿ ಬರ್ತಾ ಇದ್ರು. ಬಟ್ ಈಗ ಒಳ್ಳೇದೇನಾಗಿದೆ ಅಂದ್ರೆ, hepatitis B is totally preventable. ಒಂದು ಚುಚ್ಚುಮದ್ದು ತಗೊಂಡು 3 ಡೋಸ್ ತಗೊಂಡ್ರೆ ಹೆಪಟೈಟಿಸ್ ಬಿ ಬರುವಂತ ರಿಸ್ಕ್ ತೀರಾ ಕಡಿಮೆ ಇದೆ. ಅದಕ್ಕೆ ನಾವು ಹುಟ್ಟಿದ ಮಕ್ಕಳಿಗೆಲ್ಲ ಈಗ ಹೆಪಟೈಟಿಸ್ ಬಿ ವ್ಯಾಕ್ಸಿನ್ ಹಾಕ್ಸ್ತೀವಿ.
ಹುಟ್ಟಿದ ತಕ್ಷಣ ಫಸ್ಟ್ ಕೊಡೋದೇ ಅದನ್ನ, ಹೌದು.
Hepatitis B vaccine. ಇನ್ನೊಂದೇನಂದ್ರೆ, ಹೆಪಟೈಟಿಸ್ ಸಿ ತುಂಬಾನೇ ರ್ಯಾಂಪಂಟ್ ಇತ್ತು ನಮ್ಮ ನಾರ್ತ್ ಇಂಡಿಯಾದಲ್ಲಿ. ಯಾಕೆ ಡ್ರಗ್ ಯೂಸ್ ಇದ್ರ ಇರ್ಬೋದು, ಇಲ್ಲ ಬೇರೆ ಕಾರಣಾಂತರಗಳಿಂದ ಹೆಪಟೈಟಿಸ್ ಸಿ ತುಂಬಾ ಕಾರಣ ಇತ್ತು. ಬಟ್ ಈಗ ಒಳ್ಳೇದೇನಂದ್ರೆ, hepatitis C is completely curable. ಈಗ ಬಂದಿರೋ ಮಾತ್ರೆ ಪ್ರಕಾರ ನಾವು ಒಂದು ಇಲ್ಲ ಎರಡು ಮಾತ್ರೆ ಒಂದು 6ರಿಂದ 12 ವಾರ ತಿನ್ಬಿಟ್ರೆ hepatitis C is completely curable. So ಈಗ ಹೆಪಟೈಟಿಸ್ ಬಿ ಮತ್ತೆ ಹೆಪಟೈಟಿಸ್ ಸಿ ಇಂದ ಬರ್ತಾ ಇರೋ ಸಿರೋಸಿಸ್ ತೀರಾ ಕಡಿಮೆ ಆಗಿದೆ. I would say alcohol ಮತ್ತೆ ಫ್ಯಾಟಿ ಲಿವರ್ ಇಂದ ಬರ್ತಾ ಇರೋ ಕಂಡೀಷನ್ಗಳು ತುಂಬಾ ಜಾಸ್ತಿ ಈಗ.
ಬಟ್ ಆಲ್ಕೋಹಾಲ್ ಇಂದ ಕೂಡ ಫ್ಯಾಟಿ ಲಿವರ್ ಆಗತ್ತಲ್ವಾ? ಆಮೇಲೆ ಫ್ಯಾಟ್ ಇಂದ ಕೂಡ ಫ್ಯಾಟಿ ಲಿವರ್ ಆಗತ್ತೆ. ಸೊ ಹಾಗಾಗಿ ಎಲ್ಲಾ ದಾರಿಗಳು ಒಂದಕ್ಕೆ ಹೋಗಿ ಮುಟ್ಟೋ ಹಾಗೆ ಎಲ್ಲಾನು ಸೇರ್ಕೊಂಡು ಲಿವರ್ ಡ್ಯಾಮೇಜ್
ಸಿರೋಸಿಸ್ ಇದು ಮಾಡುತ್ತೆ. ಈಗ ನಮಗೆ
ಇದು ಸೈಲೆಂಟ್ ಇದ್ರೆ ನಮಗೆ ಹೇಗ್ ಗೊತ್ತಾಗೋದು ಇದು ಒಳಗಡೆ ಲಿವರ್ ಡ್ಯಾಮೇಜ್ ಆಗಿದೆ ಅಂತ? ಸಿಂಪ್ಟಮ್ಸ್ ಏನು, ಸೈನ್ಸ್ ಏನು?
ಸೊ ನಾ ಫಸ್ಟೇ ಮಾತಾಡ್ದಾಗೆ ಇದು ತೀರಾ ಡ್ಯಾಮೇಜ್ ಆಗಿ 60-70% ಡ್ಯಾಮೇಜ್ ಆಗೋವರೆಗೂ ನಮ್ಗೆ ಏನು ರೋಗ ಲಕ್ಷಣಗಳೇ ಕಾಣಿಸೋದಿಲ್ಲ. ಅದೇ ಪ್ರಾಬ್ಲಮ್ ಆಗೋದು. ಈ ರೋಗ ಲಕ್ಷಣ ಬರೋದಾದ್ರೆ ಏನಾಗುತ್ತೆ, ನಾ ಹೇಳ್ದಾಗೆ ಲಿವರ್ ಗಟ್ಟಿ ಆಗ್ಬಿಡುತ್ತೆ. ಇದರಿಂದ ಏನಾಗುತ್ತೆ, ವ್ಯಾರಿಸಸ್ ಅಂತ ಹೇಳ್ತೀವಿ. ನಮ್ಮ ಅನ್ನನಾಳದಿಂದ ರಕ್ತನಾಳಿಗಳು ದೊಡ್ಡದಾಗಿ ಬರ್ಸ್ಟ್ ಆಗಿ ರಕ್ತ ವಾಂತಿ ಆಗೋದು. So most of the people first ಗೊತ್ತಾಗೋದೇ ಅದು. ರಕ್ತ ವಾಂತಿಯಾಗಿ ಬರ್ತಾರೆ, ಆಮೇಲೆ ಬಂದ್ ನೋಡಿದ್ರೆ ಸಿರೋಸಿಸ್ ಇದೆ. ಇಲ್ಲ ಮೋಷನ್ ಅಲ್ಲಿ ರಕ್ತ ಹೋಗೋದು, ಮೋಷನ್ ಕಪ್ಪು ಬಣ್ಣ ಹೋಗೋದು.
ಕಪ್ಪಗಾಗುತ್ತೆ, ಟಾರ್ ತರ ಆಗಿರುತ್ತೆ.
ರಕ್ತ ಹೊಟ್ಟೆ ಒಳಗಿಂದ ಹೋಗಿ ಕೆಳಗಡೆ ಬರ್ಬೇಕಾದ್ರೆ ಕಪ್ಪಾಗೋಗುತ್ತೆ. ಅದಕ್ಕೆ ಮೆಲಿನಾ ಅಂತ ಹೇಳ್ತೀವಿ. ಸೊ ಇದರಿಂದ ಬರ್ತಾರೆ ಫಸ್ಟ್. ಇಲ್ಲಾಂದ್ರೆ ಲಿವರ್ ಗಟ್ಟಿ ಆಗಿರೋ ಕಾರಣ ಏನಾಗುತ್ತೆ, ಹೊಟ್ಟೆನಲ್ಲಿ ನೀರ್ ತುಂಬಿಕೊಳ್ಳುತ್ತೆ. ಸೊ ನೀರ್ ತುಂಬಿ, ಕಾಲಲ್ಲಿ ನೀರ್ ತುಂಬಿ, ಕೈ ಕಾಲೆಲ್ಲ ತೀರಾ ದಪ್ಪ ದಪ್ಪ ಕಾಣಿಸಿ ನೀರ್ ತುಂಬಿಡುತ್ತೆ. ಮೂರನೇದೇನೋ, ಬಾಡಿಗೆ ಎನರ್ಜಿ ಸಿಗ್ತಾ ಇಲ್ಲ. ಸೊ ಅದೇನಾಗುತ್ತೆ, ಬಾಡಿ ತನ್ನಷ್ಟಕ್ಕೆ ತಾನೇ ತಿನ್ಕೊಳ್ಳಿಕ್ ಸ್ಟಾರ್ಟ್ ಆಗುತ್ತೆ, ಸಣ್ಣಗಾಗ್ತಾರೆ, ಮಸಲ್ ಮಾಸ್ ಹೊಟ್ಟೋಗುತ್ತೆ.
ಕೈ ಕಾಲ್
ಇದಕ್ಕೆ ಸಾರ್ಕೋಪೀನಿಯಾ ಅಂತ ಕರಿತೀವಿ. ಸೊ ಸಾರ್ಕೋಪೀನಿಯಾಗಿ ತೀರಾ ಸಣ್ಣ ಆಗ್ಬಿಡ್ತಾರೆ. ಆಮೇಲೆ ಓಡಾಡ್ಲಿಕ್ಕೆ ಶಕ್ತಿ ಇರೋದಿಲ್ಲ, ಸುಸ್ತಾಗುತ್ತೆ, ಉಪ್ಸ ಬರುತ್ತೆ ಸರ್ ಅಂತ. ಲಾಸ್ಟಿಗೆ ಏನಾಗುತ್ತೆ, ಜಾಂಡಿಸ್ ಅಂದ್ರೆ ಕಾಮಲೆ ರೋಗ ಕಾಣಿಸ್ಕೊಳ್ಳುತ್ತೆ. ಬಟ್ ಹಾಗೆ ಮತ್ತೆ ಹೇಳ್ದಾಗೆ ಇದೆಲ್ಲ ತುಂಬಾ ಲೇಟ್ ಸ್ಟೇಜಸ್ ಅಲ್ಲಿ ಬರೋದು. ಅರ್ಲಿ ಡಯಾಗ್ನೋಸಿಸ್ ಮಾಡ್ಬೇಕಂದ್ರೆ ಏನ್ ಮಾಡೋದು, ನಿಮ್ಗೆ ಯಾವುದೇ ತರದ ಅಭ್ಯಾಸ ಇದ್ರೆ, ಫ್ಯಾಟಿ ಲಿವರ್ ಇದ್ರೆ, ಡಯಾಬಿಟಿಸ್ ಇದ್ರೆ, BP ಇದ್ರೆ, ಲಿಪಿಡ್ ಪ್ರೊಫೈಲ್ ಜಿಡ್ಡಿನ ಅಂಶ ಜಾಸ್ತಿ ಇದೆ blood ಅಲ್ಲಿ ಇದ್ರೆ, ಸಿಂಪಲ್ ಒಂದು ಅಲ್ಟ್ರಾಸೌಂಡ್ ಮಾಡಿ.
ಅಲ್ಟ್ರಾಸೌಂಡ್ ಗೊತ್ತಾಗ ಹೋಗ್ಬಿಡುತ್ತಲ್ವಾ? ಅಷ್ಟೇ.
ಅದ್ರಲ್ಲಿ ಗೊತ್ತಾಗುತ್ತೆ ಎಷ್ಟು ಲಿವರ್ ಅಲ್ಲಿ ಫ್ಯಾಟಿ ಕೂತಿದೆ, ಫ್ಯಾಟಿಂದ ಏನಾದ್ರು ತೊಂದರೆ ಆಗ್ತಾ ಇದೆಯಾ ಅಂತ. ಅಕಸ್ಮಾತ್ ಅದ್ರಲ್ಲಿ ಫ್ಯಾಟಿ ಲಿವರ್ ಇತ್ತು ಅಂದ್ರೆ ಈಗ ಒಂದು ಒಳ್ಳೆ ಸ್ಕ್ಯಾನ್ ಬಂದಿದೆ, ಫೈಬ್ರೋ ಸ್ಕ್ಯಾನ್ ಅಂತ. ಫೈಬ್ರೋ ಸ್ಕ್ಯಾನ್ ನಿಮ್ಗೆ ಲೆಸ್ ದನ್ 10%, 20% ಡ್ಯಾಮೇಜ್ ಇರ್ಬೇಕಾದ್ರೆ ನಿಮ್ಗೆ ಲಿವರ್ ಕಂಡಿಡಿದು ಬರುತ್ತೆ, ಫೈಬ್ರೋ ಸ್ಕ್ಯಾನ್ ಅಲ್ಲಿ ಬಂದಿದೆಯಾ ಅಂತ. ಅದು ಮುಂದೆ ನೀವು ಎಚ್ಚೆತ್ಕೊಂಡು ಏನೇನ್ ಮಾಡ್ಕೊಬೇಕು ಅದನ್ನೆಲ್ಲ ನೀವು ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ತಗೊಂಡು ಔಷಧಿ ಏನೇನ್ ಬೇಕು ಅದನ್ನೆಲ್ಲ ನಾವು ತಗೊಬೋದು. ಈಗ ಫೈಬ್ರೋಸಿಸ್ ಶುರು ಆದ್ಮೇಲೆ ಅದನ್ನ ರಿವರ್ಸ್ ಮಾಡುವಂತ ಮಾತ್ರೆ ಕೂಡ ಬಂದಿದೆ. ಸೊ these are all ಒಳ್ಳೇದಿದು. S, so cirrhosis ಹೋಗ್ತಿರೋ ಹಾಗೆ ನಾವು ಲಿವರ್ ನ ಕಾಪಾಡ್ಕೋಬಹುದು.
This is a boon ಅಂತ ಅನ್ಬೋದು, ಯಾಕಂತಂದ್ರೆ ಆಗಿರೋದನ್ನ ರಿವರ್ಸ್ ಮಾಡೋದಿದೆ ಅಲ್ಲ, ಇದು ಬಹಳ ಬಹಳ ಇಂಪಾರ್ಟೆಂಟ್.
ಆಬ್ಸಲ್ಯೂಟ್ಲಿ. ಬಟ್ ಏನಂದ್ರೆ ಅರ್ಲಿ ಸ್ಟೇಜಸ್ ಅಲ್ಲಿ ಗೊತ್ತಾದ್ರೆ ರಿವರ್ಸ್ ಮಾಡಬಹುದು. ಒಂದ್ಸತಿ ಸಿರೋಸಿಸ್ ಆಗ್ಬಿಟ್ರೆ, ಸಿರೋಸಿಸ್ ಆದ್ಮೇಲೆ ಅದು ಯಾವುದೇ ಕಾರಣಕ್ಕೂ cirrhosis will not become normal. ಅದಾದ್ಮೇಲೆ ಮುಂದೆ ಹೋಗ್ತಾ ಹೋಗ್ತಾ ಲಿವರ್ ತೀರಾ ಡ್ಯಾಮೇಜ್ ಆಯ್ತು, ಮತ್ತೆ ಮತ್ತೆ ನೀರ್ ತುಂಬ್ತಾ ಇದೆ, ಅಮೋನಿಯಾ ಜಾಸ್ತಿ ಆಗೋದ್ರಿಂದ ಮೆಂಟಲ್ ಕನ್ಫ್ಯೂಷನ್ ಆಗೋದು, ಕೋಮಾಗ್ ಹೋಗುವಂತ ಸಾಧ್ಯತೆಗಳಿರ್ತದೆ.
ಆಮೇಲೆ ಈ ಫ್ಲಾಪಿಂಗ್ ಟ್ರೆಮರ್ಸ್ ತರ ಬರುತ್ತಲ್ಲ, ಪಕ್ಷಿ ಇದ್ ಮಾಡ್ದಂಗೆ, ಕೈ ಹೀಗ್ ಹಿಡೀರಿ ಅಂತಂದ್ರೆ ಕೈ ಹೀಗೆ ಮಾಡಕ್ ಶುರು ಮಾಡ್ಬಿಡ್ತಾರೆ.
Flapping ಬರುತ್ತೆ. ಆಬ್ಸಲ್ಯೂಟ್ಲಿ. ಅದು ಕನ್ಫ್ಯೂಷನ್ ಬರೋದು, ಎನ್ಸೆಫಲೋಪತಿ ಅಂತ ಹೇಳ್ತೀವಿ. ಸೊ ಇವೆಲ್ಲ ರೋಗ ಲಕ್ಷಣಗಳು ಕಾಣಿಸ್ಕೊಂಡ್ರೆ ಇದೇನಾಗುತ್ತೆ, ಇದು ತುಂಬಾ ಅಡ್ವಾನ್ಸ್ ಸ್ಟೇಜ್ ಅಲ್ಲಿ ಇದೆ ಸಿರೋಸಿಸ್, ಔಷಧಿ ಮಾತ್ರೆನಲ್ಲಿ ಕಂಟ್ರೋಲ್ ಆಗದಿರೋ ಇರ್ಬೋದು.
Advanced stage.
ಆವಾಗ ನನ್ನ ಹತ್ರ ಬರಬೇಕಾಗತ್ತೆ ಲಿವರ್ ಟ್ರಾನ್ಸ್ಪ್ಲಾಂಟ್ಗೆ.
ಓಕೆ, ಬಟ್ ತುಂಬಾ ಲೇಟ್ ಆಗಿ ಬಂದಾಗ ಅದು ಜೀವಕ್ಕೆ ಅಪಾಯನೂ ಆಗತ್ತೆ. ಹಾಗಾಗಿ ಇದನ್ನ ಪ್ರಿವೆಂಟ್ ಮಾಡಕ್ಕೆ ಏನು ಕಿವಿ ಮಾತನ್ನ ನಮ್ಮ ವೀಕ್ಷಕರಿಗೆ ಹೇಳ್ತೀರಿ? ಯಾಕಂದ್ರೆ ಅವ್ರ ಕುಟುಂಬದಲ್ಲಿ ಕುಡ್ಕರು ಇರ್ಬೋದು, ದಪ್ಪಗಿದ್ದವರು ಇರ್ಬೋದು, ಅವರು ತಲೆಗೆ ಹಾಕೊಳ್ದೆ ಇರ್ಬೋದು, ಆದ್ರೆ ಕುಟುಂಬದ ಬೇರೆಯವರು ಅಡ್ವೈಸ್ ಮಾಡ್ಬೋದಲ್ವಾ? ನೀವು ಅವ್ರಿಗೆ ಏನ್ ಅಡ್ವೈಸ್ ಮಾಡ್ತೀರಾ?
ಸಿಂಪಲ್. ಒಂದು ಸತಿ ನಿಮಗೆ ಅಭ್ಯಾಸಗಳು ಗೊತ್ತು, ಕುಡಿಯೋ ಅಭ್ಯಾಸ ಇತ್ತಂದ್ರೆ, ಇವಾಗ ಏನಂದ್ರೆ ಬಿಯರ್ ಕಲ್ಚರ್ ಬಂದಿದೆ ಎಲ್ಲ ಕಡೆ. ಪಬ್ಗೆ ಹೋಗಿ ವೀಕೆಂಡ್ ಅಲ್ಲಿ ನೋಡಿದ್ರೆ ಎಲ್ಲ ಸಣ್ಣ ಮಕ್ಕಳು ಕೂಡ ಕುಡಿತಾ ಇರ್ತಾರೆ, ಕರೆಕ್ಟ್? ಸೊ ಅದಕ್ಕೆ ಏನ್ ಮಾಡ್ಬೇಕಂದ್ರೆ ನಾವು ಸಿಂಪಲ್ ಆಗಿ ಒಂದು ಅಲ್ಟ್ರಾಸೌಂಡ್, ಬೇಸಿಕ್ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ಆನ್ಯುಯಲ್ ಹೆಲ್ತ್ ಚೆಕ್ಅಪ್ ಅಂತ ಏನ್ ಹೇಳ್ತೀವಿ, ದಯವಿಟ್ಟು ಎಲ್ಲರೂ ಆನ್ಯುಯಲ್ ಹೆಲ್ತ್ ಚೆಕ್ಅಪ್ ಹೋಗಿ. ಅದ್ರಲ್ಲಿ ಏನಾಗುತ್ತೆ ಅಂದ್ರೆ ಬರೀ ಸಿರೋಸಿಸ್ ಅಂತ ಗೊತ್ತಾಗಲ್ಲ ನಿಮ್ಗೆ. ಶುಗರ್ ಇದ್ರೆ, BP ಇದ್ರೆ, ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಇದ್ರೆ, ಇವೆಲ್ಲ ಏನಾಗುತ್ತೆ?
ಎಲ್ಲಾನು ಗೊತ್ತಾಗತ್ತೆ.
Everything will cause liver damage. ಅಂದ್ರೆ ಎಲ್ಲ ಹಾರ್ಟ್ ಮೇಲೆ ಇದಾಗುತ್ತೆ, ಸ್ಟ್ರೋಕ್ ರಿಸ್ಕ್ ಜಾಸ್ತಿ ಆಗುತ್ತೆ. ಸೊ ನೀವು ಫಸ್ಟ್ ಅರ್ಲಿ ಸ್ಟೇಜಸ್ ಅಲ್ಲೇ ನಮ್ಗೆ ಗೊತ್ತಾಗ್ಬಿಟ್ರೆ ನಿಮ್ಗೆ ಈ ತರ ಎಲ್ಲ ಕಾಯಿಲೆ ಇದೆ ಅಂತ ಅದನ್ನ ನಿಲ್ಲಿಸ್ಬೋದು. ಅಕಸ್ಮಾತ್ ಹತ್ರ ತೊಂದರೆ ಇದೆ ಅಂತ ಗೊತ್ತಾದ್ರೆ ನಿಮ್ಮ ಜೀವನ ಶೈಲಿಯನ್ನು ನೀವು ಬದಲಾಯಿಸ್ಕೊಬಹುದು. ಕುಡಿಯೋದು ಸ್ಟಾಪ್ ಮಾಡಬೇಕು. ಫ್ಯಾಟಿ ಲಿವರ್ ಇತ್ತಂದ್ರೆ ಸಿಂಪಲ್ ಎಕ್ಸಸೈಸ್ ಮಾಡಬೇಕು. ಬೆಳಗ್ಗೆ ಎದ್ದು 20 ನಿಮಿಷ ವಾಕಿಂಗ್ ಮಾಡಿದ್ರೆ ಸಾಕು, ಕೊಬ್ಬಿನ ಅಂಶ ಕರಗುತ್ತೆ. ಸಕ್ಕರೆ ಬಿಡಬೇಕು, ಹೈ ಕ್ಯಾಲರಿ ಡಯಟ್ ಬಿಟ್ಬಿಟ್ಟು ಸುಮ್ಮನೆ ಇಷ್ಟು ಮಾಡಿದ್ರೆ I think 80% ನೀವು ಸಿರೋಸಿಸ್ ನ ತಡೆಗಟ್ಟಬಹುದು. Avoid alcohol, avoid high calorie food, daily exercise. ಇದು ಬಿಟ್ರೆ ಹೆಪಟೈಟಿಸ್ ಬಿಗೆ ವ್ಯಾಕ್ಸಿನೇಷನ್ ಹಾಕೊಳ್ಳಿ. ಹೆಪಟೈಟಿಸ್ ಇದ್ರೆ ಅರ್ಲಿ ಸ್ಟೇಜ್ ಅಲ್ಲಿ ಡಯಾಗ್ನೋಸಿಸ್ ಮಾಡ್ಕೊಳ್ಳಿ, ಕ್ಯೂರ್ ಮಾಡ್ಕೊಳ್ಳಿ. It is very very simple to prevent cirrhosis, provided the risk factors ನ ಬೇಗ ಕಂಡಿಡಿದು ನೀವು ಡಾಕ್ಟರ್ ಹತ್ರ ಹೋಗಿ ಬೇಗ ಟ್ರೀಟ್ಮೆಂಟ್ ತಗೊಂಡ್ರೆ.
ತುಂಬಾ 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 ಧನ್ಯವಾದಗಳು. ಎಷ್ಟು ಸುಲಭ ಉಪಾಯಗಳನ್ನು ಹೇಳಿದಿರಿ. ಈ ಸುಲಭ ಉಪಾಯಗಳನ್ನ ಬಿಟ್ಟು ಅವರು ಪ್ರಾಣಹಾನಿ ಕಡೆಗೆ ಹೋದ್ರೆ ಬಹಳ ಕಷ್ಟ ಆಗತ್ತೆ, ದುಡ್ಡು ನಷ್ಟ ಆಗತ್ತೆ, ಜೀವನೂ ನಷ್ಟ ಆಗತ್ತೆ, ಮನೆಯವ್ರಿಗೂ ಕಷ್ಟ ಆಗತ್ತೆ.
ತುಂಬಾ ತುಂಬಾ ಧನ್ಯವಾದಗಳು ಸುರೇಶ್ ಅವರೇ.
Thank you Vijayalakshmi madam, thank you so much.